ಹಲೋ, ನಮಸ್ಕಾರ ಎಲ್ರಿಗೂ. ಬದುಕಿಗೆ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ನಮಸ್ಕಾರ ಎಲ್ರಿಗೂ. ಸೊ ಇವತ್ತು ಸೌಜನ್ಯಳ ಬದುಕಿಗೆ ಅಂತ್ಯ ಆದಂಥ ದಿನ. ಸೊ ಅವಳ ಪುಣ್ಯ ಸ್ಮರಣೆ ಅಂತ ಹೇಳ್ಬೋದು, ಅವಳ ಪುಣ್ಯ ಸ್ಮರಣೆ ಅಂತಲೇ ಹೇಳ್ಬೋದು. ತುಂಬ ನೋವಾಗುತ್ತೆ, ಯಾಕಂದರೆ ತುಂಬಾ ನೋವುಪಟ್ಟು ತುಂಬಾ ಚಿತ್ರ ಹಿಂಸೆ ಅನುಭವಿಸಿ ಹೋದಂಥ ಜೀವ ಅದು. ಎಲ್ಲೋ ಇರೋದು, ನಾವೆಲ್ಲ ಇರೋದು ಎಲ್ಲೋ. ಆದರೂ ನಮಗೆ ಪ್ರತಿದಿನ ನಮ್ಮ ಒಂದು ಮನಸ್ಸು ಸೌಜನ್ಯ ವಿಷಯನ ಕೇಳೋಣ ಅನ್ಸುತ್ತೆ, ಏನಾಯಿತು ಅನ್ಸುತ್ತೆ, ಅಪ್ಡೇಟ್ ಕೇಳುತ್ತೆ. ಸೊ ಯಾಕೋ ಗೊತ್ತಿಲ್ಲ, ಒಂದು ಬಾಂಡಿಂಗ್ ಇದೆ. ಒಂದು ನಾನು ಒಂದು ಹೆಣ್ಣಾಗಿ ಆ ಒಂದು ಹೆಣ್ಣಿನ ನೋವನ್ನು ಅರ್ಥ ಮಾಡ್ಕೊಳ್ಳುವಂಥ ಮನಸ್ಥಿತಿ ದೇವ್ರು ನನಗೆ ಕೊಟ್ಟಿದೆ. ಹಾಗಾಗಿ ನಾನು ತುಂಬಾ ತುಂಬಾ ಬೇಜಾರಾಗುತ್ತೆ. ಆ್ಯಕ್ಚುಲಿ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಸಮೀರ್ MD ಅವರು ವಿಡಿಯೋ ನೋಡಿ ನಿಜವಾಗ್ಲೂ ಇನ್ಸ್ಪೈರ್ ಆದವ್ರು. ಇವತ್ತು thanks ಹೇಳ್ಬೇಕು ಅವರಿಗೆ. ಯಾಕಪ್ಪ ಅಂತಂದರೆ ಈ ಒಂದು ಕಳೆದು ಹೋದಂಥ ವಿಷಯನ, ಅಂದರೆ ಗಿರೀಶ್ ಮಟ್ಟಣ್ಣ ಅವರ ಇಂಟರ್ವ್ಯೂನ ನೋಡ್ತಿದ್ದೆ, ಬಟ್ ಇಷ್ಟೊಂದು ಇದಾಗಿರ್ಲಿಲ್ಲ. ಅಂದರೆ ಅದ್ರ ಬಗ್ಗೆ ವಿಡಿಯೋ ಮಾಡ್ಬೇಕನ್ನೋಂಥ ಮನಸ್ಥಿತಿ ಆಗಿ ಏನೂ ಬಂದಿರಲಿಲ್ಲ. ಬಟ್ ತುಂಬಾ ಕನ್ಸರ್ನ್ ಇತ್ತು, ಯಾವಾಗಲೂ ಯೋಚನೆ ಮಾಡ್ತಿದ್ದೆ ಅಪರೂಪಕ್ಕೊಂದ್ಸರಿ. ಆದರೆ really thanks to Sameer sir. ಇಡೀ ಇಂಡಿಯಾ ಅಲ್ಲ, ನಮ್ಮ ಹೊರದೇಶದಲ್ಲಿರುವಂಥ ನಮ್ಮ ಸ್ನೇಹಿತರ ಸಮೇತ ನಮಗೆ ಕೇಳ್ತಾರೆ, ಏನಿದು, ಹೇಗೆ ನಡೀತು, ಹೇಗಾಯಿತು ಇಂತ ಅಂದ್ಬಿಟ್ಟು, ಏನು ಅಪ್ಡೇಟ್ ಇದೆ. ಸೊ ನಾವೊಂದು ಕಾಲಲ್ಲಿ ಮಾತಾಡ್ತಿರುವಾಗ, ಅಂದರೆ ಇದು ಬರೀ ನಮ್ಮ ದೇಶದಲ್ಲಿರೋ ಅಷ್ಟೇ ಈ ನ್ಯಾಯಕ್ಕಾಗಿ ಕಾಯ್ತಾ ಇಲ್ಲ, ಈವನ್ ಹೊರ ದೇಶದಲ್ಲಿರುವಂಥ ನಮ್ಮ ಜನರು ಕಾಯ್ತಾ ಇದ್ದಾರೆ. ಸೊ ಎಲ್ಲೋ ಇರುವಂಥ ನಾವು, ಎಲ್ಲೋ ಧರ್ಮಸ್ಥಳ ಎಲ್ಲೋ ಇದೆ, ಸೊ ಶಿವಮೊಗ್ಗ ನಮ್ಮ ಒಂದು ಊರು ಎಲ್ಲೋ ಇದೆ. ಸೊ ನಮಗಾದ್ರೆ ಪ್ರತಿದಿನ ಫೀಲ್ ಆಗುತ್ತೆ, ನ್ಯಾಯ ಸಿಗ್ಲಿ ಅನ್ನುವಂಥ ಮನಸಾರ ನಾವು ಬೇಡ್ಕೊಂತೀವಿ ದೇವ್ರ ಹತ್ರ. ತುಂಬಾನೇ ನೋವಾಗುತ್ತೆ. ಸೊ ಇವತ್ತು ಪುಣ್ಯ ಸ್ಮರಣೆ ಇದೆ, ಆದ್ರೆ ಅಲ್ಲೇ ಇರುವಂಥ ಜನ, ಅಂದ್ರೆ ನಮ್ಮ ಒಂದು ಧರ್ಮಾಧಿಕಾರಿಗಳಿಗೆ ನಾನು ಕೇಳ್ತೀನಿ, ನಂಗೆ ಗೊತ್ತು ಅವರಂತೂ ಮಾಡಲ್ಲ, ಅವ್ರು ಮಾಡಿಲ್ಲ ಅಂತ. ಆದ್ರೆ ಮಾಡಿರೋರು ಯಾರು ಅಂತ ಅವ್ರಿಗೆ ಗೊತ್ತೇ ಇರುತ್ತೆ. ಅವ್ರು ಯಾಕೆ ಮುಂದೆ ಬಂದು ಮಾತಾಡ್ತಿಲ್ಲ, ಅವ್ರಿಗೆ ಯಾಕೆ ಆ ನೋವು ಕಾಡ್ತಾ ಇಲ್ಲ, ಅವ್ರಿಗೆ ಯಾಕೆ ಅನಿಸ್ತಾ ಇಲ್ಲ ಅಂತ ಅಂದ್ಬಿಟ್ಟು ತುಂಬಾ ಬೇಜಾರಾಗುತ್ತೆ. ನಿಜವಾದ ಧರ್ಮ ಏನು ಅಂದ್ರೆ, ನಮ್ಮ ಧರ್ಮದ ನೆಲೆಯಲ್ಲಿ ನಮ್ಮ ಧರ್ಮದ ಮಗಳು ಈ ರೀತಿ ಸತ್ತು ಬಿದ್ದಾಗ, ಸೊ ನಿಜವಾದ ಧರ್ಮ ಅದಕ್ಕೆ ನ್ಯಾಯ ಕೊಡಿಸಿದ್ರೇನೆ ಅಲ್ವಾ ನೀವು ಧರ್ಮ ಉಳಿಸುವಂತವ್ರು ಆಗುವುದು, ಧರ್ಮ ರಕ್ಷಕರು ಅಂತ ಆಗುವುದು, ಧರ್ಮ ಅಧಿಕಾರಿಗಳು ಅಂತ ಅನಿಸ್ಕೊಳ್ಳುವುದು. ಸೊ ನಾನು ರಿಕ್ವೆಸ್ಟ್, ನಿಮ್ಮ ಪಾದಗಳು ಮುಟ್ಟಿ ನಾನು ಇವತ್ತು ಬೇಡ್ಕೊತಾ ಇದ್ದೀನಿ, ದಯವಿಟ್ಟು ಯಾರು ಅಂತ ನಿಮಗೆ ಗೊತ್ತಿದ್ರೆ, ಅದು ಯಾರೇ ಆಗಿರಲಿ, ಈವನ್ ನೀವೇ ಹೇಳೋ ರೀತಿ ಸಂತೋಷ್ ರಾವೇ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದೀರಲ್ಲ, ಅದನ್ನೇ ಪ್ರೂವ್ ಮಾಡಿಸಿ ಕೋರ್ಟಲ್ಲಿ. ಇಲ್ಲ ಮತ್ತೆ ಬೇರೆ ಯಾರಾದರೂ ಆಗಿದ್ರೆ ದಯವಿಟ್ಟು ಅವರಿಗೆ ಶಿಕ್ಷೆ ಕೊಡುವಂತೆ ಮಾಡಿ. ಇದು ನಮ್ಮ ರಿಕ್ವೆಸ್ಟ್. ಸೊ ನಮ್ಮೆಲ್ಲರ ರಿಕ್ವೆಸ್ಟ್. ನಾನು ಇವತ್ತು ಏನು ಮಾಡಿದೆ ಅಂತ ಅಂದರೆ, ನನ್ನ ಒಂದು ಕೈಲಾದಷ್ಟು, ಯಾಕಂದರೆ ನಾವು ಇಲ್ಲಿ ಶಿವಮೊಗ್ಗದಲ್ಲಿ ಯಾರನ್ನು ಕಾಂಟ್ಯಾಕ್ಟ್ ಮಾಡಿ ನೀವು ಬರ್ತೀರಾ ಆಚರಣೆಗೆ ಅಥವಾ ಹೋರಾಟಕ್ಕೆ ಅಂತ ಕರೀಲಿಕ್ಕಾಗಲ್ಲ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಮ್ಮದು. ಸೊ ನಾವು ಹಾಗಾಗಿ ಯಾವುದೇ ಒಂದು ಹೋರಾಟದಲ್ಲಿ ಇಲ್ಲಿ ತನಕ ಯಾವುದೇ ರೀತಿಯ ಹೋರಾಟದಲ್ಲಿ ನಾವು ಇನ್ವಾಲ್ವ್ ಆಗಿಲ್ಲ. So for the first time ನನಗೆ ಈ ಹೋರಾಟ ಅಥವಾ ಈ ಒಂದು ನಮ್ಮ ಸೌಜನ್ಯಗೆ ನ್ಯಾಯ ಸಿಗಲಿ ಅನ್ನುವಂಥ ಮನಸ್ಸು ಯಾವಾಗಲೂ ತುಳಿತಾ ಇರುತ್ತೆ. ಹಾಗಾಗಿ ಇವತ್ತು ಇವತ್ತು ನನ್ನ ಹುಟ್ಟ ಹಬ್ಬದ ದಿನ. ನಾನು ಆ್ಯಕ್ಚುಲಿ ಲಾಸ್ಟ್ ಈ ವರ್ಷ ಅಂತೂ ನಿಜವಾಗ್ಲೂ ಬರ್ಡೇ ಮಾಡ್ಕೋಬಾರ್ದು, ಒಂದು ಸೆಲೆಬ್ರೇಟೇ ಮಾಡಬಾರ್ದು ಅನ್ನುವಂಥ ಬೇಜಾರಿತ್ತು. ಯಾಕೆ ಅಂತಂದರೆ ನ್ಯಾಯ ಸಿಗ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಆದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಸಮೀರ್ MD ಅವರ ವೀಡಿಯೋಸ್ಗೆ ನೋಡಿ ನಾನು ನಿಜವಾಗ್ಲೂ ಇಷ್ಟಪಟ್ಟು ಇದಕ್ಕೊಂದು ನ್ಯಾಯ ಸಿಗಬೇಕು ಅನ್ನುವಂಥ ಮನಸ್ಸು ನನ್ನ ಕೋಟ್ಯಾಂತರ ಜನರಿಗೆ ಅನ್ಸುತ್ತೆ ನ್ಯಾಯ ಸಿಗಬೇಕು ಅಂತ ಅಂದ್ಬಿಟ್ಟು. ಆ ಕೋಟ್ಯಾಂತರ ಜನದಲ್ಲಿ ನಾನು ಒಬ್ಳು. ಸೊ ನಾನು ಸಹ ಈ ಯೂಟ್ಯೂಬಲ್ಲಿ ಪ್ರತಿ ಕ್ಷಣ ಪ್ರತಿ ದಿನ ಸೌಜನ್ಯ ಅಪ್ಡೇಟ್ಗೋಸ್ಕರ ವೇಟ್ ಮಾಡ್ತಿರ್ತೀನಿ ಮತ್ತು ಬೇಗ ನ್ಯಾಯ ಸಿಗಲಿ ಅಂತ ಅಂದ್ಬಿಟ್ಟು ಪ್ರತಿ ಕ್ಷಣ ದೇವ್ರ ಹತ್ರ ಬೇಡ್ಕೊತಾ ಇರ್ತೀನಿ. ಸೊ ಇವತ್ತು ಪುಣ್ಯ ಸ್ಮರಣೆ, 13 ವರ್ಷ ತುಂಬಿ ಹೋಯ್ತು, 13 ವರ್ಷ ಹೋರಾಟ ಮುಗದೇ ಹೋಯ್ತು. 14 ವರ್ಷ ಇವತ್ತಿಂದ 14 ವರ್ಷ ಸ್ಟಾರ್ಟ್ ಆಗುತ್ತೆ. ಸೊ 14 ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ, ಆದರೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಇದ್ರ ಬಗ್ಗೆ ನಮಗೆ ಮಾತಾಡೋಕ್ಕೆ ತುಂಬಾ ಬೇಜಾರಾಗುತ್ತೆ. ಸೊ ಇವತ್ತು ನಾನು ದೇವಸ್ಥಾನಕ್ಕೆ ಹೋಗಿ ಹುಲಿಗಮ್ಮ ಅಂತ ನನ್ನ ಮನೆಯ ಹತ್ತಿರದ ದೇವಸ್ಥಾನ ಮತ್ತು ನಾನು ನಂಬಿರುವಂಥ ದೇವರು ತಾಯಿ ಹುಲಿಗಮ್ಮ, ನಮ್ಮ ಒಂದು ಶಿವಮೊಗ್ಗದಲ್ಲಿ ನಮ್ಮ ಗ್ರಾಮದಲ್ಲಿ ಮುಗಿಯುವಂಥ ತಾಯಿ ದೇವಿಗೆ ಹತ್ರ ಹೋದಾಗ ಆ್ಯಕ್ಚುಲಿ ಇವತ್ತು ಗುರುವಾರ ಆದ್ರಿಂದ ಇನ್ನೂ ಬೇಗ ಕ್ಲೋಸ್ ಮಾಡ್ತಾರೆ ದೇವಸ್ಥಾನ. ಮತ್ತು ಅಲ್ಲಿ ಒಂದು ಸೌಜನ್ಯ ಫೋಟೋ ಇಟ್ಟು ದೀಪ ಹಚ್ಚಿ ಕರ್ಪೂರ ಹಚ್ಚಿ ಹೂವಿಟ್ಟು ಗಂಧ ಇಟ್ಟು ನಾನು ಆ ತಾಯಿ ಹತ್ರ ಮನ್ಸಾರ ಬೇಡ್ಕೊಂಡಿದ್ದೀನಿ, ದೇವರೇ ಇದಕ್ಕಾದಷ್ಟು ಬೇಗ ನ್ಯಾಯ ಸಿಗಲಿ, ನಮ್ಮ ಒಂದು ಹೋರಾಟಕ್ಕೆ ಒಂದು ನ್ಯಾಯ ಸಿಗಲಿ. ಅಂದರೆ ನಮ್ಮ ಒಂದು ಮನಸ್ಸಲ್ಲಿ ಪ್ರತಿದಿನ ಆಗುವಂಥ ತುಳಿತ ತುಂಬ ದೊಡ್ಡದು. ಸೊ ನಮ್ಗೆ ನ್ಯಾಯ ಸಿಕ್ಕಾಗ ನಮ್ಗೆ ತುಂಬಾ ಸಂತೋಷ ಆಗುತ್ತೆ. ಇನ್ನು ಸೌಜನ್ಯಗೆ ಆತ್ಮಕ್ಕೂ ಶಾಂತಿ ಸಿಗುತ್ತೆ. ಸೊ ಯಾರೇ ಆಗಿರಲಿ ಅಂತ ಪ್ರಭಾವಿ ಆಗಿರಲಿ ಅಥವಾ ಏನು ಆಗದೆ ಇರಲಿ, ಅವರಿಗೆ ಶಿಕ್ಷೆ ಎಲ್ಲ ಜನಗಳ ಮುಂದೆ ಆಗಬೇಕು ಮತ್ತು ಯಾರು ಅಪರಾಧಿಗಳು ಅಂತ ಅಂದ್ಬಿಟ್ಟು ನಿಜವಾದ ಅಪರಾಧಿಗಳು ಹೊರಗಡೆ ಬರಬೇಕು. ಸೊ ಈ ರೀತಿ ನಾನು ಆ ತಾಯಿ ಮುಂದೆ ಬೇಡ್ಕೊಂಡು ಸೊ ನಾನು ಮನೆಗೆ ವಾಪಸ್.
ಜಸ್ಟಿಸ್ ಫಾರ್ ಸೌಜನ್ಯ ಇಷ್ಟೇ ಬೇಕಾಗಿರೋದು. ಎಲ್ಲರೂ ಕೇಳ್ತಾ ಇರೋದು ನ್ಯಾಯ ಅಷ್ಟೇ. ಯಾರೇ ತಪ್ಪು ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಗ್ಲಿ, ಯಾವುದೇ ಒಬ್ಬ ಪ್ರಭಾವಿ ಆಗಿರ್ಲಿ, ಯಾರೇ ಆಗಿರ್ಲಿ, ದಯವಿಟ್ಟು ಇಷ್ಟೇ ನಾವು ಬೇಡ್ಕೊಂತಾ ಇರೋದು, ಅವ್ರಿಗೆ ಶಿಕ್ಷೆ ಆಗ್ಲಿ. ಈ ಒಂದು ಮುಗ್ಧ ಜೀವ ಎಷ್ಟು ಕಷ್ಟಪಟ್ಟು 14 ವರ್ಷಗಳ ಹಿಂದೆ ಪ್ರಾಣ ಬಿಟ್ರು, ಇವತ್ತಿನವರೆಗೂ ಯಾರು ಅಂತ ಗೊತ್ತಾಗದೆ ಇರುವಂತ ಪರಿಸ್ಥಿತಿಯಲ್ಲಿ ನಮ್ಮ ದೇಶದಲ್ಲಿ ನಾವಿದೀವಿ. ಇನ್ನು ತುಂಬಾ ಜಾಣತನದಿಂದ ಮಾತನಾಡದೆ ಉಳಿದಿರುವಂತ ಮೀಡಿಯಾದವರಾಗಿರ್ಬೋದು ಅಥವಾ ಧರ್ಮ ರಕ್ಷಕರು ಸಹ ಇವತ್ತು ಯಾವುದೇ ರೀತಿಯ ಸೌಜನ್ಯ ಬಗ್ಗೆ ಮಾತಾಡ್ತಾ ಇಲ್ಲ. ಸೊ ದಯವಿಟ್ಟು ಅವ್ರಿಗೆಲ್ಲ ರಿಕ್ವೆಸ್ಟ್ ಇಷ್ಟೇ ಮಾಡ್ಕೊಂತಾ ಇರೋದು, ಯಾರೇ ಆಗಿರ್ಲಿ, ಈವನ್ ನೀವು ಹೇಳೋ ಹಾಗೆ ಧರ್ಮ ರಕ್ಷಕರು ಹೇಳ್ತಾರೆ ಸಂತೋಷ್ ರಾವೇ ಅಂತ ಅನ್ಬಿಟ್ಟು. ಸೊ ಯಾರೇ ಆಗಿರ್ಲಿ ಪ್ರೂವ್ ಮಾಡಿ. ಸೊ ಈಗ ಸೌಜನ್ಯ ಹೋರಾಟಗಾರರು ಇವರೇ ಅಂತ ಅನ್ಬಿಟ್ಟು ಕೆಲವೊಬ್ಬರಿಗೆ ಕೈ ಮಾಡಿ ತೋರಿಸ್ತಾ ಇದ್ದಾರಲ್ಲ, ಅವರಲ್ಲ ಅಂತ ಅನ್ಬಿಟ್ಟು ಮತ್ತೆ ಪ್ರೂವ್ ಮಾಡಿ, ದಯವಿಟ್ಟು ಪ್ರೂವ್ ಮಾಡಿ, ಇಷ್ಟೇ ರಿಕ್ವೆಸ್ಟು. ಈ ಮುಗ್ಧ ಹೆಣ್ಣು ಮಗಳ ಕಿತ್ತು ತಿಂದಂತ ಈ ದಿನ ಆಲ್ are equal ಎನ್ನುವಂತ ನಮ್ಮ ಸಂವಿಧಾನದ ಮಾತು ಸುಳ್ಳಾಗಿದೆ. ಇಲ್ಲಿ ತನಕನೂ ಪ್ರಭಾವಿ ವ್ಯಕ್ತಿಗಳ ಈ ಇದರಲ್ಲಿ ಕೃತ್ಯದಲ್ಲಿ ಇರೋದ್ರಿಂದ ನ್ಯಾಯ ಸಿಗದೆ ಹೋಗ್ತಾ ಇದೆ. ಮತ್ತು ಸೌಜನ್ಯ ಒಂದು ಸ್ವಾತಂತ್ರ್ಯ ಹೋರಾಟಗಾರರಷ್ಟೇ ಸೌಜನ್ಯ ಹೋರಾಟಗಾರರು ಕಷ್ಟಪಡ್ತಾ ಇದ್ದಾರೆ. ಸೊ ಸ್ವಾತಂತ್ರ್ಯ ಹೋರಾಟ ಎಷ್ಟು ಕಷ್ಟ ಆಯ್ತೋ ಸ್ವತಂತ್ರ ತಗೊಳ್ಳಿಕ್ಕೆ, ಈಗ ಅಷ್ಟೇ ಕಷ್ಟ ಆಗಿದೆ ಸೌಜನ್ಯ ನ್ಯಾಯ ಸಿಗುವುದು. ಸೊ ಆ ದೇವರ ಮುಂದೆ ನಾನು ಬೇಡ್ಕೊಂತಾ ಇದ್ದೀನಿ, ತಾಯಿ ನಿಜವಾಗ್ಲೂ ನೀನು ಮನಸ್ಸು ಮಾಡಿದ್ರೆ ಈ ತಿಂಗಳಲ್ಲೇ ಅಥವಾ ಈ ದಿನಾನೇ ಆ ಪಾಪಿಗಳ ಅಂತ್ಯ ಆಗ್ಲಿ ಅಥವಾ ಆ ಪಾಪಿಗಳು ಕಾನೂನಿನ ಮುಂದೆ ಬರ್ಲಿ ಅಂತ ಅಂದ್ಬಿಟ್ಟು ನಿನ್ನ ಹತ್ರ ಬೇಡ್ಕೊಂತಾ ಇದೀವಿ ತಾಯಿ. ಸೊ ಜೈ ಚಾಮುಂಡೇಶ್ವರಿ, ಜೈ ಸೌಜನ್ಯ, justice for Soujanya. Thank you so much for watching the video. ದಯವಿಟ್ಟು ನಿಮ್ಮ ಒಂದು ಅಭಿಪ್ರಾಯನ ಕಮೆಂಟ್ ಮಾಡಿ. Thanks a lot, thank you so much.